ಬೆಂಗಳೂರಿನ ಶತಮಾನದಷ್ಟು ಹಳೆಯದಾದ hesaraghatta ಕೆರೆಯಲ್ಲಿ ಸದ್ಯ ಸ್ವಚ್ಛತೆ ಗೌಣವಾಗಿದೆ. ಇನ್ನು ಕೆರೆಯನ್ನ ನೋಡೋದಕ್ಕೆ ಬರುವ ಪ್ರೇಮಿಗಳು ಹಾಗೆ ಪ್ರವಾಸಿಗಳು ಅಲ್ಲಲ್ಲಿ ಪ್ಲಾಸ್ಟಿಕ್ ಅನ್ನ ಬಿಸಾಕಿ ನೈರ್ಮಲ್ಯವನ್ನ ಮರೆಮಾಚಿದ್ದಾರೆ. ಇದ್ದ ಈಗ ರೈತ ಸಂಘಟನೆ ಹಸಿರು ಸೇನೆ ಕೆರೆಯ ಸ್ವಚ್ಛತೆ ಅಭಿಯಾನವನ್ನ ಕೂಡ ನಡೆಸಿದ್ದಾರೆ. ಇನ್ನು ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವೆಂಕಟೇಶ್ ವಾಕ್ಥ್ರೂ ಅನ್ನ ಕೂಡ ನಡೆಸಿದ್ದಾರೆ, ನೋಡೋಣ.
ನಾವೀಗ ಇರ್ತಕ್ಕಂಥದ್ದು ನಗರ ಸಮೀಪ ಇರತಕ್ಕಂಥ ಏನು ಯಲಹಂಕದ ಹೊರವಲಯದಲ್ಲಿರ್ತಕ್ಕಂಥ hesaraghatta ವ್ಯಾಪ್ತಿಯಲ್ಲಿ, ಅಂದರೆ hesaraghatta ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸುಮಾರು ಏನು ನಲವತ್ತರಿಂದ ಐವತ್ತು ಹಳ್ಳಿಗಳಿಗೆ ಇದು ಒಂದು ದೊಡ್ಡ ಕೆರೆ. ಸುಮಾರು ಒಂದು ಮೂರರಿಂದ ಮೂರುವರೆ ಟಿ ಎಮ್ ಸಿ ಒಂದು ಅಂದಾಜು ಏನು ಮೊತ್ತ ಹೇಳೋದಾದರೆ ಮೂರರಿಂದ ಮೂರುವರೆ ಟಿ ಎಮ್ ಸಿ ಅಂದಾಜು ಮೊತ್ತದ ನೀರಿರ್ತಕ್ಕಂಥ ಈ ಏನು ಕೆರೆಗೆ ಬೆಂಗಳೂರು ಏನು ಜಲಮಂಡಳಿ ಸುಮಾರು ಒಂದು ಅಧ್ಯಯನ ಕಂಡಿಟ್ಟು ಸುಮಾರು ಒಂದು ಒಂದು ತಿಂಗಳಿಂದ ಆಸುಪಾಸು ಅವಾಗಲಿಂದನೂ ಸಹ ರೈತರಿಗೆ ಏನಂತ ಇಲ್ಲಿಂದ ನೀರಿನ ಜಲಮಂಡಳಿಗೆ ಬೆಂಗಳೂರಿಗೆ ತಲುಪಿಸ್ಬೇಕಂತ ಸುಮಾರು ಅನೇಕ ಹೋರಾಟಗಳನ್ನು ಮಾಡ್ತಾನೆ ಇದ್ದಾರೆ. ಆ ನಿಟ್ಟಿನಲ್ಲಿ ರೈತರು ಹೋರಾಟಕ್ಕೆ ಏನು ಅಧಿಕಾರಿಗಳ ಮನ್ನಣೆ ಕೊಟ್ಟು ಸಹ ಇಲ್ಲಿಂದ ಯಾವುದೇ ಕಾರಣಕ್ಕೂ ನೀರು ನಾವು ಬೆಂಗಳೂರಿಗೆ ತೆಗೆದುಕೊಂಡು ಹೋಗೋದಿಲ್ಲ ಅಂತೇಳಿ ಒಂದಷ್ಟು ಏನು ಜನರಿಗೆ ಖುಷಿ ಕೊಡ್ತಕ್ಕಂಥ ಏನೋ ವಿಚಾರನ ಒಂದು ಕಡೆ ಏನೋ ಮಾಡಿದ್ದಾರೆ. ಮತ್ತೊಂದು ಕಡೆ ಅಂದರೆ ಅದೇ ರೈತರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈಗ ಅಂದರೆ ಇಲ್ಲಿರ್ತಕ್ಕಂಥ ಸುಮಾರು ಈ ಕೆರೆ ಅಂಗಳದಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ಬಂದು ವಾಕಿಂಗ್ ಟ್ರ್ಯಾಕ್ ಅಂತ ಏನಿದೆ, ಆ ವಾಕಿಂಗ್ ಟ್ರ್ಯಾಕ್ ಸುತ್ತಲೂ ಸಹ ಬರ್ತಕ್ಕಂಥ ಅನೇಕ ಜನರು ಏನು ಮಾಡ್ತಿದ್ದಾರೆ ಅಂದರೆ ಸುಮಾರು ಬರ್ತಕ್ಕಂಥ ಏನು ಮದ್ಯವನ್ನು ಅಂದರೆ ನಮ್ಮ ಬಿಯರ್ ಬಾಟಲ್ಗಳಾಗಿರ್ಬೋದು ಅಥವಾ ಇರ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಏನು ಬ್ಯಾನ್ ಮಾಡಿದ್ರು ಸಹ ಅನೇಕ ಪ್ಲಾಸ್ಟಿಕ್ ವಸ್ತುಗಳನ್ನು ತಂದು ಇಲ್ಲಿ ಸುರಿತಕ್ಕಂಥ ಕೆಲಸನ ಮಾಡ್ತಿದ್ದಾರೆ. ಎಲ್ಲೂ ಕೂಡ ಸ್ವಚ್ಛತೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ಯಾವುದನ್ನು ಸಹ ಗಮನದಲ್ಲಿಟ್ಟುಕೊಂಡೇ ಅನೇಕ ಏನು ಗಲೀಜು ಕೆಲಸಗಳನ್ನು ಇಲ್ಲಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ ನಮಗೆ ತುಂಬ ಕಾಡುತ್ತೆ. ಆದರೆ ಆ ನಿಟ್ಟಿನಲ್ಲಿ ಇವತ್ತು ಏನು ಇಲ್ಲಿರ್ತಕ್ಕಂಥ ಹಸಿರು ಸೇನೆ ಅಂತಕ್ಕಂಥ ಸುಮಾರು ಹೋರಾಟಗಾರರಿದ್ದಾರೆ. ಸುಮಾರು ಅವರೇನೋ ನಂಜುಂಡಪ್ಪ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಅನೇಕ ಏನೋ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಖುಷಿ ಕೊಡ್ತಕ್ಕಂಥ ಕೆಲಸ. ಆದರೆ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಏನು ರೈತ ಹೋರಾಟಗಾರರು ನಂಜುಂಡಪ್ಪ ಅವರು ನಮ್ಮ ಜೊತೆ ಇರೋದು, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ. ಇವತ್ತು ಏನು ಆ hesaraghatta ಕೆರೆ ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಏನು ಹಳ್ಳಿಗಳಿಗೆ ಸಮರ್ಪಕವಾಗಿ ಏನು ರೈತರಿಗೆ, ಜಾನುವಾರುಗಳಿಗೆ, ಮತ್ತೊಂದು ಏನು ಜಲ ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗಿರ್ತಕ್ಕಂಥ ಈ ಕೆರೆ ಸುತ್ತಮುತ್ತ ಇರ್ತಕ್ಕಂಥ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀರಾ. ಸೊ ಏನೆಲ್ಲ ಯಾವ ದೃಷ್ಟಿಯಲ್ಲಿ ಇವತ್ತು ಏನು ಮಾಡಬೇಕಂತ ಯಾವ ರೀತಿ ನಿರ್ಣಯ ತಗೊಂಡ್ರೆ ನಿಮ್ಮ ಏನು ಹಸಿರು ಸೇನೆ ವತಿಯಿಂದ ತಗೊಂಡಿದ್ದೀರಾ, ಜೊತೆಲಿ ಬರ್ತಕ್ಕಂಥ ಅನೇಕ ಯುವತ ಯುವತಿಯರಿಗೆ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವು ಬಂದ್ವಿ ಒಂದು ಸರಿ ಇಲ್ಲಿ hesaraghatta ಕೆರೆ ನೀರನ್ನ ಬೆಂಗ್ಳೂರಿಗೆ ಹರ್ಸ್ ಹರಿಸ್ಬಿಡ್ತಾರೆ ಅಂತ ಪೇಪರ್ಗಳಾಗ ಬಂತು. ನಾವು ಬಂದು ಸ್ಪಾಟಿಗೆ ಬಂದು ನೋಡಿದಾಗ ಈ ಕೆರೆ ಹಿನ್ನೀರಿಗೆ ಹೋದ್ವಿ, ಎಲ್ಲ ಹೋದ್ವಿ. ಕೆರೆ ಹಿನ್ನೀರಾಗು ಬಾಟ್ಲಿಗಳು ಅವು ಇವು ಪ್ಲಾಸ್ಟಿಕ್ಕು ಎಲ್ಲ ತ್ಯಾಜ್ಯನೂ ಬಿದ್ದಿತ್ತು. ಆಮೇಲೆ ಸರಿ ಅಂದ್ಬಿಟ್ಟು ಮುಂದಕ್ಕೂ ಬಂದ್ವಿ. ಮುಂದ್ಗಡೆ ನೋಡಿದ್ರೆ ಇಲ್ಲಿ ಕುತ್ಕೊಳ್ಳೋ ಜಾಗ, ಪಾಪ ಬರ್ತಾರೆ ನೂರಾರು ಜನ ಕುತ್ಕೊತಾರೆ. ಅಂಥ ಜಾಗದಾಗ ಬರೀ ಪ್ಲಾಸ್ಟಿಕ್ಕು ಗೀಸ್ಟಿಕ್ಕು ಎಲ್ಲ ಐತೆ. ಬೇಕಾದ್ರೆ ಅದ್ರ ನೋಡಿ ಹತ್ತು ಕಡೆ ಹಂಗೆ ಐತೆ, ಇತ್ತು ಕಡೆ ನಾವು ಕ್ಲೀನ್ ಮಾಡಿದ್ದೀವಿ ನಿನ್ನೆ ಮೊನ್ನೆ ಮೂರ್ನಾಲ್ಕು ದಿನದಿಂದ. ಬರೀ ಪ್ಲಾಸ್ಟಿಕ್ ತ್ಯಾಜ್ಯ, ಬಾಟ್ಲಿಗಳು. ಆಮೇಲೆ ಹೇಳ್ಬೇಕು ಅಂತಂದರೆ ನಾವು ನೋಡಬಾರ್ದು ವಸ್ತು, ನಾವು ಹೇಳ್ಬಾರ್ದು ವಸ್ತು, ಆ ಥರ ವಸ್ತುಗಳೂ ಇಲ್ಲಿ ಕ ಸಿಕ್ಕಿದ್ವು.
ಆದ್ದರಿಂದ ಹೇಳ್ತೀನಿ, ಇಲ್ಲಿ ಬರೋ ಪರಿಸರ ಪ್ರೇಮಿಗಳಿಗೂ ಇವ್ರಿಗೆ ಏನು
ಅಂದರೆ ನಮ್ಮ ಜನ ಹೆಂಗೆ ಅಂತ ಹೇಳಿದ್ರೆ, ಈ ಮೀಸೆ ಚಿಗುರುವಾಗ ದೇಶ ಕಾಣಿಸಲ್ಲ ಅಂತ ಮತ್ತು ದೊಡ್ಡವರು ಹೇಳಿದ್ದಾರೆ.
ಹ್ಞೂ
ಹಂಗೆ ನಮ್ಮ ಅನ್ವ ಕಾಲೇಜುಗಳಿಂದ ಬರ್ತಕ್ಕಂಥ ಅನೇಕ ಈ ಯುವಕರು, ಯುವತಿಯರು, ಇದೊಂದು ಅಟ್ಲೀಸ್ಟು ಒಳ್ಳೆ ಜಾಗ, ಪ್ರಕೃತಿ ಸೌಂದರ್ಯನ ಸವಿದು ಅಟ್ಲೀಸ್ಟು ಒಂದೊಳ್ಳೆ ಏನೋ ವಾತಾವರಣ ಇರ್ತಕ್ಕಂಥದ್ದು ಹಾಳು ಮಾಡೋ ದೃಷ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಸಹ ಎಚ್ಚೆತ್ತುಕೊಳ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನೋವಿದೆಯಾ?
ಹೌದು ಸರ್, ಅಧಿಕಾರಿಗಳು ಇಷ್ಟು ದಿನ ಆದರೆ ಎಚ್ಚೆತ್ಕೊಂಡಿಲ್ಲ ಅಂದ್ಬಿಟ್ಟು ನಮಗೆ ನೋವೈತೆ. ಅದು ಅಧಿಕಾರಿಗಳಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಕರೆಕ್ಟಾಗಿ ಬಂದ್ರೂ ಕುತ್ಕೊಬೇಕು, ಮಾತಾಡಬೇಕು, ಓದ್ ಹೋಗ್ಬೇಕು. ಆಮೇಲೆ ಸ್ವಚ್ಛತೆ ಬಗ್ಗೆ ಬುಟ್ಟಿಗಳಿಕ್ಲಿ, ಒಂದು ಬುಟ್ಟಿಗಳಿಕ್ಬಿಟ್ಟು ಅದನ್ನು ಮೇಂಟೈನ್ ಮಾಡಲಿ. ಆಮೇಲೆ ಇದ್ರ ಜೊತೆ ಕ ಗ್ರಾಮ ಪಂಚಾಯತಿಯವ್ರಿಗೂ ಹೇಳ್ತೀವಿ, ಆಮೇಲೆ ಜಿಲ್ಲಾ ಜಲಮಂಡಳಿಯವ್ರಿಗೂ ಹೇಳ್ತೀವಿ, ಬಂದು ಇಲ್ಲಿ ಸ್ವಚ್ಛತೆ ಕಾಪಾಡೋಕ್ಕೆ ದಯವಿಟ್ಟು ಸಹಕರಿಸಿ. ನಾವೇನೋ ಮಾ ಇವತ್ತು ಇದ್ದೀವಿ, ನಾವು ಏನು ಹಿಂದೆ ಏನು ಹಾಕ್ಕೊಂಡೋಗಲ್ಲ, ಜ ಯಾವತ್ತಿದ್ರೂ ಸಾಯದೆ ಮನುಷ್ಯನು. ನಾವು ಪರಿಸರಕ್ಕೆ ಏನು ಕೊಟ್ವಿ ಅನ್ನೋದು ಬೇಕು, ನಮ್ಮ ಭೂಮಿಗೆ ನಾವೇನು ಕೊಟ್ವಿ ಅನ್ನೋದು ಬೇಕು. ದಯವಿಟ್ಟು ಗಲೀಜು ಕಸ ಗಿಸ ಏನು ಮಾಡಬೇಡ.
ಮತ್ತು ಈಗ ರೈತರಿಗೆ ಮಾತ್ರ ಅಲ್ಲದೆ ಒಂದಷ್ಟು ಏನು ಧಾರ್ಮಿಕ ಕೆಲಸಗಳು ಕೂಡ ಈ ಕೆರೆ ಒಂದಷ್ಟು ವರದಾನ ಆಗಿರ್ತಕ್ಕಂಥದ್ದು. ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ನಲವತ್ತರಿಂದ ಐವತ್ತು ಗ್ರಾಮದ ಹಳ್ಳಿಗಳಿಗೆ ಜೊತೆಲಿ ಏನಿರ್ತಕ್ಕಂಥ ಸುಮಾರು ಪ್ರಕೃತಿ ಸೌಂದರ್ಯ ಸವಿಲಿಕ್ಕೆ ಬರ್ತಕ್ಕಂಥ ಏನು ಆ ವಾಕಿಂಗ್ ಟ್ರ್ಯಾಕನ್ನು ಮಾಡೋದ್ರ ಮುಖಾಂತರ ಒಂದಷ್ಟು ವೈಜ್ಞಾನಿಕತೆಗೆ ಅಳವಡಿಸಿಕೊಂಡಿದ್ದು. ಆದರೆ ಜೊತೆಲಿ ಇರ್ತಕ್ಕಂಥ ಹಳ್ಳಿಗಾಡು ಪ್ರದೇಶಗಳಿಗೆ ಒಂದಷ್ಟು ದೈವದ ಕೆಲಸ ಮಾಡಲಿಕ್ಕೆ ಒಂದಷ್ಟು ಅನುಕೂಲವನ್ನು ಮಾಡಿಕೊಳ್ಳಲಿಕ್ಕೆ ನಿಟ್ಟಿನಲ್ಲಿ ನಿಜಕ್ಕೂ ಜನಸಾಮಾನ್ಯರು ಇದಕ್ಕೆ ಸ್ಪಂದಿಸಲೇಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಆಗಿರ್ತಕ್ಕಂಥದ್ದು. ಶಶಾಂಕ್ ಜೊತೆ Venkatesh Budigere, Zee Kannada news, Yelahanka.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.